ಬಂಜಿ ಸರಿ ಅನ್ಪ್ಲೆ, ಸೀರೆ ಸರಿ ಅನ್ಪ್ಲೆ. ನೋಡಿ, ಇದೆಲ್ಲ ನಮ್ಮ ಹಳೇ ಸಾಮಾನುಗಳು, ಮುಂಚೆ ನಾವು ಯೂಸ್ ಮಾಡ್ತಿದ್ದದಂತೂ. ಸಾರಿ, ಇದು ನಮ್ದು ಹಳೇದು. ನೋಡಿ, ಇದು ಕೊಡ. ಈಗೆಲ್ಲ ಬಾವಿಯಿಂದ ನೀರು ಸೇದುವವರು ಯಾರು ಸಹ ಇಲ್ಲ. ಸೊ ಹಾಗಾಗಿ ಇದನ್ನ ನಾವು ಅಲ್ಲಿ ಗುಜಿರಿ ಅಂಗಡಿಗೆ ಕೊಟ್ಟು ಬೇರೆ ಹೊಸತ್ತು ಕೊಡ್ತಾರ ಏನಾದ್ರು, ಐಟಮ್ ಪಾತ್ರೆ ಏನಾದ್ರು ಕೊಡ್ತಾರಾ ಅಂತ ಹಾಗೆ ಇಟ್ಕೊಂಡು ಹೋಗುದು. ಈಗ ವಾಪಸ್ ಹಾಗೆ ಇಟ್ಕೊಂಡು ಬರ್ಲಿಕ್ಕೆ ಸಿಗ್ತದ ಅಂತ ಗೊತ್ತಿಲ್ಲ. ಈಗ ನಮ್ಮ ಹೇಳ್ತಿದ್ದಾರೆ, ಸುಮ್ಮನೆ ಯಾಕೆ ಬಿಸಾಡುದು, ಅದನ್ನ ಕೊಟ್ಟು ಏನಾದ್ರೂ ಒಂದು ಎರಡು ಪಾತ್ರೆ ಸಿಕ್ಕಿದ್ರೆ ಸಾಕು ಅಂತ. ಸೊ ಹಾಗಾಗಿ ಅದನ್ನ ಇಟ್ಕೊಂಡು ಹೋಗ್ತಾ ಇದ್ದೇವೆ. ನೋಡಿ, ಒಂದು ಗೋಣಿ ಫುಲ್ ಆಗಿದೆ, ಒಂದು ಗೋಣಿ ಫುಲ್ ಅಂತ. ನೋಡಿ, ಬರ್ತಿದ್ದಾರೆ ಒಂದು ಬ್ಯಾಗ್ ಇಟ್ಕೊಂಡು. ನೋಡಿ, ಹೋಗುದು ನೋಡಿದ್ರೆ ಯಾರಾದ್ರೂ ಅನ್ಕೊಳ್ಬೇಕು ಮದುವೆಗೆ ಹೋಗ್ತಿದ್ದಾರೆ ಅಂತ. ಹಾಗೆ ಸ್ಟೈಲ್ ಆಗಿ ಬರ್ತಿದ್ದಾರೆ. ಇದು ಪಾತ್ರೆ ಸೇಲ್ ಮಾಡ್ಲಿಕ್ಕೆ ಹೋಗುದು ನಾವು. ನಾವುಂಟಲ್ಲ, ಇದನ್ನೀಗ ಬಂದರಿಗೆ ಇಟ್ಕೊಂಡು ಹೋಗುದು. ಅಲ್ಲಿ ಜಾಸ್ತಿ ಈ ತರ ಓಲ್ಡು ಪಾತ್ರೆ ಎಲ್ಲ ಕೊಟ್ಟು ಹೊಸತು ಕೊಡ್ತಾರೆ. ಹೊಸತಂದ್ರೆ ನಾವು ಕೆಲವು ಸಲ ಪೇ ಮಾಡ್ಲಿಕ್ಕೆ ಸಿಗ್ತದೆ, ಇಷ್ಟು ಗೊತ್ತಿಲ್ಲ. ಬಟ್ ಬನ್ನಿ, ಒಂದು ಹೊಸ ಎಕ್ಸ್ಪೀರಿಯನ್ಸ್, ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದು ಹೋಗುವಾಗಲೇ ಗಡ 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 ಅಂತ ಹೇಳ್ತಾ ಉಂಟು ಈಗಲೇ. ಇನ್ನು ರಿಕ್ಷಾದವರು ಬೈಯದಿದ್ರೆ ಸಾಕು, ಅವರಿಗೆ ಡಬಲ್ ಚಾರ್ಜ್ ತಗೊಳ್ಬಹುದು, ಲಗೇಜ್ ಉಂಟು ಅಂತ. ನಂದು ಸತ್ಯ. ಅಪ್ನ ಎತ್ತಾರೆ ಅವ್ರು ಸುಮ್ಮನೆ ಹಾಗೆ ಎತ್ತಿ ತೋರಿಸುದು, ನಾನೇ ಎತ್ತುದು. ಲಿಫ್ಟ್. ಅದಕ್ಕೆ ಒಂದು ಹಗ್ಗದಲ್ಲಿ ಸಹ ನಾವು ಕಟ್ಲಿಲ್ಲ, ಯಾಕೆಂದ್ರೆ ಕಟ್ಲಿಕ್ಕೆ ಆಗ್ಲಿಲ್ಲ. ನೋಡಿ, ಅದಕ್ಕೆ ಬೇಕಾದಂತ ದೊಡ್ಡ ಗೋಣಿ ಸಹ ಇರ್ಲಿಲ್ಲ ನಮ್ಮ ಹತ್ರ. ಆದ್ರೂ ಅವರು ಛಲ ಬಿಡುದಿಲ್ಲ. ನೋಡಿ ನೋಡಿ, ಕರ್ತಿದ್ದಾರೆ. ಛಲ ಬಿಡದ ದಿಟ್ಟ ಮಹಿಳೆ. ನೋಡಿ, ಗುಜಿರಿ ಗುಜಿರಿ ಬೇಕು. ಪಾತ್ರೆ ಪಾತ್ರೆ ಬೇಕಾ? ಪಾತ್ರೆ. ಖಾಲಿ ಪ್ಯಾಸೆಂಜರಾ ಅಥವಾ ಏನಾದ್ರೂ ಲಗೇಜ್ ಏನಾದ್ರೂ ಉಂಟಾ ಅಂತ. ಈ ದೊಡ್ಡ ಗೋಣಿಯನ್ನು ನೋಡಿ ಅವರೇ ಅಲ್ಲಿಂದ ಅರ್ಧಕ್ಕೆ ಬಂದು ಓಡಿ ಹೋದ್ರು. ಬಂದು 10 ನಿಮಿಷ ಕಳೆಯಿತು, ಒಂದು ರಿಕ್ಷಾ ಸಹ ಬರಲಿಲ್ಲ.
ಮಧ್ಯಾಹ್ನದ ಪೊರ್ತು ತಿಕ್ಕುಜಿ ಮಾತ.
ಬೆಚ್ಚಜ್ಜೆ ಬೆಚ್ಚಜ್ಜ. ನೋಡಿ ಫ್ರೆಂಡ್ಸ್, ತುಂಬ ಪಾತ್ರೆ ಸಿಕ್ಕಿದೆ. ಈಗ ಪಾತ್ರೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಉಂಟು. ಯಾಕೆಂದ್ರೆ ನನಗೆ ಉಂಟಲ್ಲ, ನನ್ನ ಅಮ್ಮಂದು ಎಕ್ಸ್ಪ್ರೆಷನ್ ಅನ್ನ ತೋರಿಸ್ಲಿಕ್ಕೆ ಇತ್ತು. ಅದ್ರಲ್ಲಿ ತುಂಬಾ ಜನ ಇದ್ರು, ಮತ್ತೆ ನಂಗೆ ಒಳ್ಳೇದಾಗ್ಲಿಲ್ಲ ವಿಡಿಯೋ ಮಾಡಲಿಕ್ಕೆ. ಆದ್ರೆ ಸಹ ಅದ್ರದ್ದು ಓನರ್ ಉಂಟಲ್ಲ, ಮತ್ತೆ ನನ್ನನ್ನೇ ನೋಡ್ತಾ ಇದ್ರು, ನಾನು ವಿಡಿಯೋ ಮಾಡ್ತಿದ್ದೇನಾ ಅಂತ. ಗೊತ್ತಿಲ್ಲ ನಂಗೆ, ಕೆಲವು ಕಡೆಯಲ್ಲಿ ಇರುದಿಲ್ಲಲ್ಲ ವಿಡಿಯೋ ಮಾಡ್ಲಿಕ್ಕೆ. ಮತ್ತೆ ಸುಮ್ಮನೆ ಯಾಕೆ ನಾಚಿಗೆಟ್ಟುದಂತ ನಾನು ಮಾಡ್ಲಿಲ್ಲ. ಈಗ ಅಮ್ಮನ ಹತ್ರನೇ ತೋರಿಸ್ಲಿಕ್ಕೆ ಹೇಳ್ಬೇಕು ಎಂತೆಲ್ಲ ಎಲ್ಲಿ ಒಂದನೇ ಫ್ಲೋರ್. ಈಗ ನಾನು ಅಮ್ಮನ ಹತ್ರ ಹೇಳ್ತೇನೆ ತೋರಿಸ್ಲಿಕ್ಕೆ, ಆಯ್ತಮ್ಮ? ದಾದಾ ಮಾತ ಕಣ ಇದ್ದಾರೆ ಪೂರ ತೋಚ್ಪೋಡು. ಹಾ, ಬಂದ್ರು, ಈಗ ತೋರಿಸ್ತೇನೆ. ಹಾ, ನೋಡಿ, ನಮ್ಮ ಜಶು ಸಹ ಬಂದ್ಲು. ಓಡಿ ಬೋದಿತ್ತರ್. ಒಂದು ಸ್ಟಾಪ್. ಹಾ ಅಮ್ಮ, ತೋಚ್ಪಾಲೆ ಗೋಣಿಪ್ಪಡಲ್ಪ. ನೋಡಿ, ನನ್ನ ಅಮ್ಮ ಉಂಟಲ್ಲ, ಹೋಗಿ ಅಲ್ಲಿ ಎಷ್ಟು ಇಲ್ಲಿ ಡಿಸೈಡ್ ಮಾಡಿ ಹೋಗಿದ್ರೆ ಎಂತೆಲ್ಲ ತಗೊಳ್ಳಿಕ್ಕೆ ಉಂಟಂತ. ಅಲ್ಲಿ ಒಂದು ಪಾತ್ರೆ ತಗೊಂಡು ನಾವೇ ಅದರ ಮೇಲೆ 250 ರೂಪಾಯಿ ಕೊಟ್ಟು ಬಂದದ್ದು. ಆದ್ರೆ ಪಾತ್ರೆ ಮಾತ್ರ ಒಳ್ಳೇದು ಸಿಕ್ಕಿದೆ ನಮ್ಗೆ. ಇನ್ನು ಇಡ್ಲಿಯೇ ಡೈಲಿ. ನೋಡಿ, ಇಡ್ಲಿದು ತೊಂದೂರು ಬಂದಿದೆ. ನೋಡಿ, ಇಡ್ಲಿದು ತೊಂದೂರು ಬಂದಿದೆ. ಎಷ್ಟು ಗೊತ್ತುಂಟಾ? ಕೆಜಿಗೆ 160ಅಂತೆ. ನಮ್ಮದೊಂದು 5 ಕೆಜಿ ಇತ್ತು. ಆದ್ರೂ ಇದಕ್ಕೆ 1150. ಉಳಿದದ್ದು ನಮಗೆ ಪೇ ಮಾಡಲಿಕ್ಕೆ ಸಿಕ್ಕಿತು.
ಪಾತ್ರೆ ಮಾತ್ರ ಒಳ್ಳೇದಿದೆ ನೋಡಿ.
ದೊಡ್ಡಮ್ಮನ.
ನಾನು ಸಹ ತಗೊಂಡಿದ್ದೇನೆ ಇಲ್ಲಿ. ಇದು ಅಮ್ಮ ತಗೊಂಡದ್ದು, ಅದು ನಾನು ತಗೊಂಡದ್ದು. ನಾನು ತಗೊಂಡದ್ದು ಸಣ್ಣದು ಸ್ವಲ್ಪ ಸೈಜ್. ಇದು ಅಮ್ಮ ತಗೊಂಡದ್ದು ಇಲ್ಲಿದೆ. ನಾನು ಮಾತ್ರ ಅದು ನಾವು ಕೊಂಡೋದು ಇದರಲ್ಲಿ ಬರಲಿಲ್ಲ ನಮಗೆ. ನಾನು ಫುಲ್ ಪೇ ಮಾಡಿ ತಗೊಂಡದ್ದು. ನಾನು 900 ರುಪೀಸ್ ಕೊಟ್ಟು ತಗೊಂಡದ್ದು ಇದು. ಅದೇ ಸೇಮ್. ಇದು ಮಾತ್ರ ಅಮ್ಮ ತಗೊಂಡದ್ದು ಸ್ವಲ್ಪ ದೊಡ್ಡದಿದೆ. ಇದರಲ್ಲಿ ಈ ಥರ ನೋಡಿ, ಈ ಥರ ಇಡ್ಲಿ ಮಾಡೋದು ನಾಲ್ಕು ಸಿಗ್ತದೆ. ಸೊ ದೊಡ್ಡ ಪಾತ್ರೆ ಅದು. ನೋಡಿ, ಇದು ಮಾತ್ರ ಚಂದ ಉಂಟು. ಒಮ್ಮೆ ಮಾಡುವಾಗ 20 ಇಡ್ಲಿ ಆಗ್ತದೆ. 20 ಇಡ್ಲಿಯನ್ನು ಒಮ್ಮೆ ಮಾಡ್ಬೋದು, ತುಂಬಾ ಹೊತ್ತು ಕಾಯ್ಬೇಕು ಅಂತ ಇಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಅಮ್ಮ ಕೂಡ ಫುಲ್ ಖುಷಿಯಾಗಿದ್ದಾರೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Tata, bye, take care, love you all.